ಈ ವಿಡಿಯೋದಲ್ಲಿ ಬಳಸಲಾದ ಎಲ್ಲ ಹಾಡುಗಳು ಮನರಂಜನೆಗಾಗಿ ಮಾತ್ರ ಬಳಸಲಾಗಿದೆ. ದಯವಿಟ್ಟು ಕಾಪಿರೈಟ್ಸ್ ಹಾಕಬೇಡಿ.
ಹಾಯ್ ಗೈಸ್, ಎಲ್ಲರೂ ಮದುವೆಗೆ ಹೋಗ್ತಾ ಇದೀವಿ.
ಹಾಯ್
ನಮ್ಮ ಬ್ರದರ್ದು ಒಬ್ರದ್ದು ಮದುವೆ ಇತ್ತು, ಮದುವೆಗೆ ಹೋಗ್ತಾ ಇದೀವಿ ಎಲ್ಲರೂ.
ಅಣ್ಣ, ಉಸ್ಮಾನ ಬರ್ಲ ಏನಂತೆ ಅಣ್ಣ, ಈಗ ಬರ್ರಿ. Hi guys, hi gas.
Hi guys. ಹಾ, ರೆಡಿ ಸ್ಟಾರ್ಟ್.
Song.
All in one
ಅದು ಬರೀ ಅದ.
ಯಾವ್ದ?
demat with multiple benefits.
ಹಚ್ಚ ಅದ ಯಾವ್ದ ಅಂದ್ರಲ್ಲ ಈಗ ಕಾಡಿ ಬೇಡಿ.
ಕಾಡಿ ಬೇಡಿ, ಕಾಡಿ ಬೇಡಿ.
ಹಾ.
ಕಾಡಿಬೇಡಿ ಕಾಡಿಬೇಡಿ, ಪ್ರೀತಿ ಮಾಡಿ ಗೆಳತಿ ನಾನಿನ್ನ. ಕಾಡಿಬೇಡಿ, ಪ್ರೀತಿ ಮಾಡಿ ಗೆಳತಿ ನಾನಿನ್ನ. ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ. ನಡು ಊರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ. ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ. ನಿಮ್ಮ ಪಾಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ನಿಮ್ಮ ಪಾಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಗಿಡ್ಡಿ ಬರ್ತಾಳ ನೋಡ ಹೈಸ್ಕೂಲ ಬಿಟ್ಟ, ಸಂಜಾಗ ನಿಂತ ನನಗ ಮಾಡ್ತಾಳ ಟಾಟ. ಗಿಡ್ಡಿ ಬರ್ತಾಳ ನೋಡ ಹೈಸ್ಕೂಲ ಬಿಟ್ಟ, ಸಂಜಾಗ ನಿಂತ ನನಗ ಮಾಡ್ತಾಳ ಟಾಟ. ನನ್ನ ಬಂಗಾರಿ ಹೋಗಬೇಡ ಸಿಂಗಾರಿ, ನಾ ನಿನ್ನ ಪ್ರೇಮ ಪೂಜಾರಿ. ಓ ಗೆಳತಿ, ನಾ ನಿನ್ನ ಪ್ರೇಮ ಪೂಜಾರಿ. ಶಾಲೆಗ ಬೈತನ ಮಾಸ್ತರ, ನಿನ್ನ ಎದಿ ಸಿಡಿರ, ಎರಡಕ್ಷರ ಇಲ್ಲ ನಿನ್ನ ಹತ್ತಿರ. ಲೇ ಮಗನ, ಎರಡಕ್ಷರ ಇಲ್ಲ ನಿನ್ನ ಹತ್ತಿರ. ಏನು ಚಾಗುವಂಗ ಮನಸ, ಏನೇನ ಕಟ್ಟಿಕೊಂಡ ಕುಂತಿದ್ದೆ ನೆನಪಕ್ಕೆ ದೊಡ್ಡ ದೊಡ್ಡ ಓ ಕನಸ, ದೊಡ್ಡ ದೊಡ್ಡ ಓ ಕನಸ. ಕಲ್ಲ ಮ್ಯಾಲ ಕಲ್ಲಿಟ್ಟ ಗೆಜ್ಜಿದಿ ಗೆಳತಿ ನುಚ್ಚಾಗುವಂಗ ಮನಸ, ಏನೇನ ಕಟ್ಟಿಕೊಂಡ ಕುಂತಿದ್ದಿ ನಿನ್ನ ಬಗ್ಗೆ ದೊಡ್ಡ ದೊಡ್ಡ ಓ ಕನಸ, ದೊಡ್ಡ ದೊಡ್ಡ ಓ ಕನಸ. ಜೀವ ಜ್ಯೋತಿ ನನ್ನ ಜೀವ ಜ್ಯೋತಿ, ನನ್ನ ಇಲ್ಲಿ ಎಲ್ಲಾರು ಬೇರೆ ಬೇರೆ ಆದ್ರೆ ಇವ್ರಿಬ್ರು ಮಾತ್ರ ಬೇರೆ ಬೇರೆನೇ ಆಗಲ್ಲ. ಇಲ್ಲೊಂದು ಆ ಕಡೆ ಒಂದು ಬರಕತ್ತಿತ್ತು. ಯಾವಾಗ್ಲೂ ಜೋಡಿನೇ ಇರ್ತವೆ ಇವೆರಡು, ಇದೊಂದು ಅದೊಂದು.
ಅಂತೂ ಮದುವೆ ಮನೆ ಬಂತು. ಮದುವೆ ಮನೆಗೆ ಬಂದು ತಲುಪಿದ್ವಿ ನಾವು. ಇಲ್ಲಿ ನೋಡಿ, ಇದೇ ನೋಡಿ ಮದುವೆ ಮನೆ, ದಿಲೀಪ್ ವೆಡ್ಸ್ ನಿತ್ಯ ಅಂತ ಇದೆ ಕಲ್ಯಾಣ ಮಂಟಪ. ಇವಾಗ ಒಳಗಡೆ ಹೋಗೋಣ, ಒಳಗಡೆ ಹೋಗ್ಬಿಟ್ಟು ನೋಡೋಣ ಯಾವ ಥರ ಇದೆ ಅಂತ. ಫಸ್ಟಿಗೆ ಹೋಗ್ತಾ ಇದ್ದಂಗೆ ನಮಗೆ ಗಣೇಶ ಕೂತ್ಕೊಂಡಿದ್ದೆ welcome ಮಾಡೋದಕ್ಕೆ. ನೋಡಿ ಇಲ್ಲಿ ಗಣೇಶ ಇದ್ದಾರೆ, ಇಲ್ಲಿಂದನೇ ಝೂಮ್ ಹಾಕೋಣ. ಮದುವೆ ಗಂಡು ಹೆಣ್ಣು ಇವರೇ ನೋಡಿ.
ಎಲ್ಲರೂ ಏನ್ ಮಾಡಕತ್ತಾರೆ ಇಲ್ಲಿ ನೋಡಿ, ಇಲ್ಲಿ ಏನ್ ಮಾಡಕತ್ತಾರ, ಚಾಟಿಂಗ್, ಫುಲ್ ಚಾಟಿಂಗ್.
ನಾವೂ ಹೋಗಿ ಗಿಫ್ಟು ಗಿಫ್ಟು ಕೊಟ್ಟು ಒಂದೆರಡು ಫೋಟೋಗಳನ್ನ ತಗೊಂಡ್ವಿ. ನೋಡಿ ಇಲ್ಲಿ ಈ ಥರ ಫೋಟೋಗಳನ್ನ ಇಳ್ಕೊಂಡು ಇವಾಗ ಸೀದಾ ಊಟಕ್ಕೆ ಹೋಗ್ತಾ ಇದ್ದೀವಿ. ಅಂದರೆ ಊಟಕ್ಕೆ ಹೋದ್ವಿ. ಇಲ್ಲಿ ನೋಡ್ತಾ ಇರ್ಬೋದು ಊಟ ಹಾಕಿದ್ದಾರೆ. ಫಸ್ಟ್ ಹೋಳಿಗೆ ಹಾಕಿದ್ರು, ಹೋಳಿಗೆ, ಹಪ್ಪಳ, ಬಜ್ಜಿ, ಅದು ಇದು ಅಂತ ಹಾಕಿದ್ರು. ಇಷ್ಟು ಐಟಮ್ ಇತ್ತು ನೋಡಿ ಇಲ್ಲಿ. ಎಲ್ಲ ನಮ್ಮ ಫ್ರೆಂಡ್ಸ್ ಪಕ್ಕದಲ್ಲೇ ಕುತ್ಕೊಂಡಿದ್ದಾರೆ. ಫಸ್ಟು ಹೋಳಿಗೆನ ತಿಂದ್ವಿ, ಹೋಳಿಗೆ ಮೇಲೆ ತುಪ್ಪ ಹಾಕಿದ್ರು. ಆಮೇಲೆ ದೋಸೆ ಹಾಕಿದ್ರು, ಮಸಾಲೆ ದೋಸೆ. ಅದನ್ನು ತಿಂದು ಖಾಲಿ ಮಾಡಿದ್ಮೇಲೆ ಪಲಾವು, ರೈಸು ಹಾಕಿದ್ರು, ವೈಟ್ ರೈಸು. ಅದೆಲ್ಲ ಆದಮೇಲೆ ಐಸ್ ಕ್ರೀಮ್ ಕೊಟ್ಟರು. ಅದನ್ನು ತಿನ್ಕೊಂಡು ಸೀದಾ ಮನೆ ಕಡೆ ಹೊರಟ್ವಿ.
ಫೈನಲಿ ಮದುವೆ ಮುಗಿಸ್ಕೊಂಡು ಮನೆಗೆ ಹೊಂಟಿವಿ.
ಕಾಲ ಮಿಂಚಿಲ್ಲ.
ಹ್ಮ್
ಹಚ್ಚು janapada ಹಚ್ಚು.
ಆಚಣ ಚೆನ್ನಾಗಿದೆ janapada ಗಿಮ್ಮ.
ಹಾ,
ಇವಾಗ ಸಾಂಗ್ ಹಾಕ್ತಿವಿ ಮಸ್ತಾಗಿರೋದೊಂದು.
ಎಲ್ಲ ಕಿಟಕಿ ಓಪನ್ ಮಾಡ್ರಿ.
ಉಲ್ಟಾ ಉಲ್ಟಾ ಮತ್ತೆ
ಇಲ್ಲ ಹಾಡತ್ರ ಹಾಡಚ್ಚ ಜಲ್ದಿ ಹಾಡತ್ರ.
ಯಾವ ಹಚ್ಚ ಮಾಡ್ರೋ janapada songs.
ಹಾ ಸ್ಲೋ ಮಾಡ್ರಿ,
janapada
ಬ್ಯಾಡ್ ಅಂತ ಬಿಟ್ಟಿನ ಸುಮ್ಮನೆ.
ನಾ ಹಾಡ ಹಚ್ಚಲ್ಲ.
ಹಾ ಬ್ಯಾಡ ಅಂತ ಹಚ್ಚು.
ಹೆಂಗ
ಟ್ರೆಂಡ್ ಯಾವುದು?
ಯಾವ್ದದ ಅದೇ ಅದಲೇ ಬುಲೆಟ್ ಅದ, ಬುಲೆಟ ಪಿಸ್ತೂಲ್ ಅದ.
ಪಿಸ್ತೂಲ್ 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 ಅದ, ಪಿಸ್ತೂಲ್.
ಕಿಮ್ಮತ್ತು, ಪಿಸ್ತೂಲ ಕಿಮ್ಮತ್ತು. ಹಾಡ್ರಿ ಹಾಡ್ರಿ ಯಾಕ ಸ್ವಲ್ಪ ಹೊತ್ತು ಆಫ್ ಮಾಡು.
ಬ್ಯಾಡಂತ ಬಿಟ್ಟಿನಿ ಸುಮ್ಮನ, ನಿನ್ನ ಮದುವೆ ಅಂದರದಾಗ ಬಂದು ಮಾಡಲಿಲ್ಲ ಅವಮಾನ. ಇಬ್ಬರು ಕುಡಿ ತಕ್ಕೊಂಡ ಫೋಟೋ ತೋರಿದಂಗ ಹೋಗುತ್ತಿದ್ದ ನಿನ್ನ ಒಗತಾನ. ಬ್ಯಾಡಂತ ನನ್ನ ಗೆಳೆಯ ಕೈ ಮುಗದ ಹೇಳನ, ಮೆಟ್ಟುವ ಚಪ್ಪಲ ಹರಿದಂತ ಬಿಟ್ಟೇನ. ನಿನ್ನ ಗಂಡನಗಿಂತ ನಿನ್ನ ಮೈಯ ಮೊದಲೋಗನ ಮುಟ್ಟೇನ. ಕುಂತೆಲ್ಲ ಹಾವಿಗೆ ಹಾಲುಣಿಸಿ ಕುಂತ್ರು ನಿಂತ್ರು ಬರೀ ಅಕ್ಕಿ ನೆನಪಾಗತೈತಿ, ಎಲ್ಲಿ ನೋಡಿದರು ಆಕಿ ರೂಪ ಕಾಣತೈತಿ. ಹತ್ತಿ ಹಸಿವಿಲ್ಲ ಹಂಗ ಹತ್ತ.
ಐತಿ ನಿಂಬಿ ಹಚ್ಚಿದಾಗ ಮಡಲ ಪೀಸತೈತಿ.
ಸಾಂಗ್ ಹಿಂಗೆ ಆಡಿಕೊಂಡು ಮಸ್ತ್ ಎಂಜಾಯ್ ಮಾಡಿಕೊಂಡು ಮನೆಗೆ ಬಂದ್ವಿ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆಗಿದೆ ದಯವಿಟ್ಟು ನನಗೆ ಸಪೋರ್ಟ್ ಮಾಡಿ. ಈ ಉತ್ತರ ಕರ್ನಾಟಕದ ಹುಡುಗನಿಗೆ ನಿಮ್ಮ ಸಪೋರ್ಟ್ ಬೇಕಾಗಿದೆ, ದಯವಿಟ್ಟು ಸಪೋರ್ಟ್ ಮಾಡಿ.